ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ. ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು.
ಶ್ರೀಮನ್ಮಹಾಭಾರತದ ವಿರಾಟ ಪರ್ವದಲ್ಲಿ ಕೀಚಕ ವಧ ಉಪಪರ್ವವನ್ನು ಕೇಳ್ತಾ ಇದ್ದೇವೆ. ಕಳೆದ ಬಾರಿ ಕೀಚಕನ ವಧೆಯಾಗಿದೆ. ರಾತ್ರಿ ಭೀಮಸೇನ ದೇವರು ಬಲಾಢ್ಯನಾದ ಕೀಚಕನನ್ನು ಸಂಹಾರವನ್ನು ಮಾಡಿ ತನ್ನ ಅಡಿಗೆ ಮನೆಗೆ ತಾನು ಹೋದ. ದ್ರೌಪದಿ ಸೈರಂಧ್ರಿ ಸುಮ್ಮನೆ ಬರದೆ ಅಲ್ಲಿರುವ ದ್ವಾರಪಾಲಕರಿಗೆ, ಸೈನಿಕರಿಗೆ ಗಂಧರ್ವರು ಬಂದು ಕೀಚಕನನ್ನು ಸಂಹಾರವನ್ನು ಮಾಡಿದ್ದಾರೆ, ನಿಮ್ಮ ರಾಜನಿಗೆ ತಿಳಿಸು ಅಂತ ಹೇಳಿ ದ್ರೌಪದಿ ಅಲ್ಲೇ ನಿಲ್ತಾಳೆ. ಇಷ್ಟು ಕಥೆಯಾಗಿತ್ತು. ತಥೋ ವಿರಾಟ ಮಾಸದ್ಯ ಸೂತಃ ಪ್ರಾಂಜಲಯೋ ಬ್ರುವನ್ ಕೀಚಕೋಯಂ ಹತಶ್ಚೇತೆ ಗಂಧರ್ವೈಃ ಕಾಮರೂಪಭಿಃ. ಆಗ ಕೀಚಕನ ತಮ್ಮಂದಿರು ಎಷ್ಟು ಜನ? 105 ಜನ ಕೀಚಕನ ತಮ್ಮಂದಿರು. ಅವರೆಲ್ಲರೂ ವಿರಾಟರಾಜನ ಬಳಿ ಬಂದು ಬೇಡಿಕೊಳ್ತಾರೆ. ವಿರಾಟ ರಾಜ ರಾತ್ರೋ ರಾತ್ರಿ ಇಷ್ಟೆಲ್ಲ ಕಾರ್ಯಕ್ರಮ ನಡೀತಾ ಇದೆ. ವಿರಾಟ ರಾಜ ಕೀಚಕ ಸತ್ತು ಬಿದ್ದಿದ್ದಾನೆ. ಹೇಗೆ ಸತ್ತಿದ್ದಾನೆ ಅನ್ನೋದನ್ನು, ಆ ಘೋರವನ್ನು ವರ್ಣನೆಯನ್ನು ಮಾಡಲಿಕ್ಕೇ ಸಾಧ್ಯವಿಲ್ಲ. ಒಂದು ದೃಷ್ಟಾಂತ ಮಹಾಭಾರತ ಕೊಡತ್ತೆ. ಕೂರ್ಮ ಬಿದ್ದ ಹಾಗೆ ಬಿದ್ದಾನೆ. ಮುಖ ಕಾಲುಗಳನ್ನು ಒಳಗೆ ತೆಗೆದುಕೊಂಡ ಆಮೆ ಹೇಗೆ ಬೀಳಬೇಕಲ್ಲ ಹಾಗೆ ಬಿದ್ದಿದ್ದಾನೆ. ಅವನ ಕಾಲೆಲ್ಲಿದೆ, ಅವನ ತಲೆಗಳೆಲ್ಲಿದೆ, ಅವನ ಕೈಗಳೆಲ್ಲಿವೆ ಕಾಣಿಸ್ತಾನೆ ಇಲ್ಲ. ಅಷ್ಟರ ಮಟ್ಟಿಗೆ ಘೋರವಾಗಿ ಗಂಧರ್ವರು ಬಂದು ಕೀಚಕನನ್ನು ಕೊಟ್ಟಿ ಸಂಹಾರವನ್ನು ಮಾಡಿ ಹಾಕಿದ್ದಾರೆ. ಅದಕ್ಕೆ ನಾವೇನು ವಿಚಾರ ಮಾಡಿದ್ದೇವೆ ಅಂತಂದ್ರೆ, ಯಾವ ದ್ರೌಪದಿಯ ನಿಮಿತ್ತಕವಾಗಿ ಕಾಮಿಯಾದ ಕೀಚಕ ಸತ್ತಿದ್ದಾನಲ್ಲ, ಸತ್ತ ಮೇಲಾದರೂ ಅವನಿಗೆ ಖುಷಿಯಾಗಲಿ ಎನ್ನುವ ಕಾರಣಕ್ಕಾಗಿ ಈ ದ್ರೌಪದಿಯನ್ನು ಎಳೆದುಕೊಂಡು ಹೋಗಿ ಕೀಚಕನ ಜೊತೆಗೇನೆ, ಆಗಿನ ಕಾಲದಲ್ಲಿ ಸಹಗಮನವಿತ್ತು, ಗಂಡನ ಜೊತೆಗೆ, ಗಂಡ ಕಾಲವಾದರೆ ಗಂಡನ ಜೊತೆಗೆ ಮಡದಿಯೂ ಚಿತ ಏರಿ ತಾನು ಕಾಲವಾಗ್ತಿದ್ಲು. ಆ ನಿಟ್ಟಿನೊಳಗೆ ಮನಸಾರೆ ಕೀಚಕ ಅಪೇಕ್ಷೆ ಪಟ್ಟಿದ್ದಾನೆ ಅಂತಾದ ಮೇಲೆ ದ್ರೌಪದಿ ಅವನ ಪತ್ನಿ ಇದ್ದ ಹಾಗೇನೆ ಅವಳನ್ನು ಹಾಕಿ ಸುಟ್ಟು ಹಾಕಿಬಿಡೋಣ ಅಂದ್ರೆ ಕೀಚಕನಿಗೆ ಸಂತೋಷವಾಗತ್ತೆ ಅಂತ ಇಷ್ಟು ಹೇಳಿದ್ರು. ವಿರಾಟ ರಾಜ ಬೇಡ ಅಂತ ಅನ್ಬೇಕು. ಮನಸ್ಸಿನೊಳಗೆ ಏನೆಲ್ಲ ಅಭಿಪ್ರಾಯಗಳಿತ್ತು ಗೊತ್ತಿಲ್ಲ ವಿರಾಟ ರಾಜನಿಗೆ. ಆದರೆ ಬೇಡ ಅಂತ ಅನ್ನೋದಿಲ್ಲ. ಒಂದು ಕಡೆಗೆ ಉಪಕೀಚಕರ ಭಯ ಅಂತೂ ಇದ್ದೇ ಇತ್ತು. ಆ ಭಯದ ಜೊತೆಗೆ ಕೀಚಕನೇ ಸತ್ತ ಮೇಲೆ ಏನಿದ್ರೂ ಬಲಿಷ್ಠನಾಗಿದ್ದ ವಿರಾಟ್ ರಾಜ, ಆದರೆ ಬೇಡ ಅಂತ ಹೇಳುವುದಿಲ್ಲ. ಸೈರಂಧ್ರ್ಯಾ ಸೂತ ಪುತ್ರೇಣ ಸಹದಾಹಂ ನರಾಧಿಪಃ ತತಸ್ತೆ ಸಮನುಜ್ಞಾತ ಸರ್ವೇ ತತ್ರಸ್ಯ ಬಂಧವಾಹ. ಆಗ ರಾಜ ಕೀಚಕನ ಜೊತೆಗೆ ಸೈರಂಧ್ರಿಯನ್ನು ಹಾಕಿ ಸುಟ್ಟಾಕೋದು ಏನಿದೆ ಇದು ಯೋಗ್ಯವಾಗಿದೆ, ನಾನು ಅನುಮತಿಯನ್ನು ಕೊಡ್ತೇನೆ, ಅವಶ್ಯವಾಗಿ ಮಾಡಿ ಎಂಬುದಾಗಿ ಪರ್ಮಿಷನ್ ಕೊಡ್ತಾನೆ ವಿರಾಟ್ ರಾಜ. ಎಷ್ಟು ಘೋರವಾಗಿದೆ ನೋಡಿ. ಅಂದರೆ ಅಧಾರ್ಮಿಕರ ಬಲ ಯಾವ ಮಟ್ಟಕ್ಕೆ ಇರುತ್ತೆ ಅಂತಂದರೆ, ಇವತ್ತು ನಾವು ಅನೇಕ ಕಡೆಗೆ ನೋಡ್ತೇವೆ, ಅನೇಕ ಕಡೆಗೆ ನಾವು ಕಾಣ್ತೇವೆ, ಅಧರ್ಮದ ಒಂದು ದಬ್ಬಾಳಿಕೆ ಯಾವ ಮಟ್ಟದಲ್ಲಿ ಇರುತ್ತೆ ಅಂತಂದರೆ, ಧರ್ಮ ಆ ಅಧರ್ಮಕ್ಕೆ ಸೆಟ್ ಆಗಿ ಬಿಡುತ್ತೆ, ಅಡ್ಜಸ್ಟ್ ಆಗಿ ಬಿಡುತ್ತೆ. ಆಯ್ತಪ್ಪ ಮಾಡ್ರಿ, ನೀವು ಮಾಡ್ರಿ ಅಂತೇಳಿ ಒಂದು ಒಪ್ಪಿಕೊಂಡು ಬಿಡುತ್ತೆ. ಆದರೆ ಇದು ಅಧರ್ಮ, ಇದನ್ನು ಮಾಡಬಾರದು, ಇದು ಧರ್ಮ, ಹೀಗೆ ನಡೆದುಕೊಳ್ಳಬೇಕು ಅಂತ ಹೇಳುವುದಕ್ಕೆ, ಅಧರ್ಮದ ವಿರುದ್ಧ ಹೆಜ್ಜೆ ಇಡುವುದಕ್ಕೆ ಧೈರ್ಯವೇ ಸಾಲುವುದಿಲ್ಲ ಇಂದಿನ ಧಾರ್ಮಿಕರಿಗೆ. ಯಾರೆಲ್ಲಿ ತಪ್ಪು ತಿಳ್ಕೊಂಡು ಬಿಡ್ತಾರೋ, ಯಾರು ನಮ್ಮ ಮೇಲೆ ಏನು ಮಾಡ್ತಾರೋ, ಯಾರು ನಮಗೆ ಬೈತಾರೋ, ಯಾರು ನಮಗೆ ಅಪಹಾಸ್ಯ ಮಾಡ್ತಾರೋ, ಯಾರು ನಮಗೆ ಗೇಲಿ ಮಾಡ್ತಾರೋ ಇತ್ಯಾದಿ ಇತ್ಯಾದಿ ನೂರಾರು ಕಾಂಪ್ಲೆಕ್ಸ್ಗಳಲ್ಲಿ ಸಿಕ್ಕು ಬಿದ್ದವನಾಗಿ ಅಧರ್ಮಕ್ಕೆ ಜೈ ಅಂದರೆ ಎಲ್ಲರೂ ಇವನನ್ನು ಒಪ್ಪಿಕೊಳ್ತಾರೆ, ಅಪ್ಪಿಕೊಳ್ತಾರೆ. ಆದ್ದರಿಂದಾಗಿ ಅಧರ್ಮಕ್ಕೆ ಸಪೋರ್ಟ್ ಮಾಡುವುದು ಏನಿದೆ ಬಹಳ ಸೂಕ್ತ ಅಂತೇಳಿ ಇವತ್ತಿನ ನಾವೆಲ್ಲರೂ ಹೇಗೆ ವಿಚಾರವನ್ನು ಮಾಡ್ತೇವೆ, ಆ ನಿಟ್ಟಿನೊಳಗೆ ವಿರಾಟರಾಜನೂ ವಿಚಾರ ಮಾಡಿದ್ನೋ ಏನೋ ಗೊತ್ತಿಲ್ಲ. ಈ ಎಲ್ಲ ಅಧಾರ್ಮಿಕರಿಗೆ ಎದುರು ಹಾಕಿಕೊಳ್ಳುವುದಕ್ಕಿಂತಲೂ 105 ಜನ ಉಪಕೀಚಕರು, ಅವರ ಸಂಸಾರ, ಅವರ ಕುಟುಂಬ, ಅವರ ಬಂಧುಗಳು, ಅವರ ಬಾಂಧವರು, ಅವ್ರನ್ನೆಲ್ಲರನ್ನು ಎದುರು ಹಾಕಿಕೊಳ್ಳುವುದಕ್ಕಿಂತಲೂ ನಿಷ್ಪಾಪಳಾದ ನಿರ್ದುಷ್ಟಳಾದ ದ್ರೌಪದಿಯನ್ನು, ಸೈರಂಧ್ರಿಯನ್ನು ಸುಟ್ಟಾಕೋದ್ರಿಂದ ಏನ್ ಲಾಸ್ ಏನಿದೆ? ಯಾಕೆ ಅವಳೊಬ್ಬಳು ದಾಸಿ, ಏನೋ ತಾತ್ಕಾಲಿಕವಾಗಿ ಬಂದ ದಾಸಿ, ಲೈಫ್ ಟೈಮ್ ಇರುವ ದಾಸಿಯೂ ಅಲ್ಲ. ಅಂದಮೇಲೆ ಏನ್ ಮಾಡೋಣ ಆಯ್ತು ಅಂತ ಹೇಳಿ ಒಪ್ಪಿಗೆಯನ್ನು ಕೊಟ್ಟು ಬಿಡ್ತಾನೆ ವಿರಾಟ ರಾಜ. ಆಗ ರುರುದು ಕೀಚಕಂ ದೃಷ್ಟ್ವಾ ಪರಿವಾರ್ಯಾಭಿ ಅಭಿತಸ್ಥಿತಾ ಆರೋಪ್ಯ ಕೃಷ್ಣಾಂ ಸಹ ಕೀಚಕೇನ ನಿಬದ್ಧ್ಯ ಕೇಶೇಷು ಚ ಪಾದಯೋಶ್ಚ ತೇ ಚಾಪಿ ಸೂತಾ ವಚನೈರವೋಚನ್ನುದ್ದಿಶ್ಯ ಚೈನಾಂ ಅಭಿವೀಕ್ಷ ಕೃಷ್ಣಾಂ. ಏನ್ ದ್ರೌಪದಿ ದೇವಿಯ ದುರವಸ್ಥೆ, ಕೆಟ್ಟ ಅವಸ್ಥೆ ಅಂದರೆ ಬದುಕಿದ ದ್ರೌಪದಿಯನ್ನು ಚಿತೆ ಏರಿಸ್ತಾರೆ, ಕಾಲುಗಳಿಗೆ ಗಟ್ಟಿಯಾಗಿ ಬಿಗಿತಾರೆ, ಕೂದಲುಗಳಿಂದಲೇನೆ ತೆಳಗೆ ಬಿಗಿತಾರೆ, ತಲೆಯನ್ನು ಮೈ ಕಟ್ಟುತ್ತಾರೆ. ಕಟ್ಟಿ, ಏ ಸೈರಂಧ್ರಿ, ನಿನ್ನಿಂದಲೇನೆ ನಮ್ಮ ಅಣ್ಣ ಕೀಚಕ ಸತ್ತಿದ್ದಾನೆ, ಅದರಿಂದಾಗಿ ನಿನ್ನನ್ನು ಸಂಹಾರವನ್ನು ಮಾಡ್ತೇವೆ ಅಂತ ಹೇಳಿ ಹೆಣವೊಯ್ಯುವಾಗ ಏನೆಲ್ಲ ದುಃಖವನ್ನು ತೋಡಿ ಆ ಎಲ್ಲ ಮಾತುಗಳನ್ನು ಆಡ್ತಾರೆ. ದ್ರೌಪದಿಗೆ ಎಷ್ಟು ಸಂಕಟವಾಗಲಿಕ್ಕಿಲ್ಲ.
ಸೂತೇನ ಸಹ ಬದ್ಧಾಂಗಿ, ಅದು ಅಷ್ಟೇ ಭಾರಿ ವಿಚಿತ್ರ ಅಂದ್ರೆ, ಕೀಚಕ ಒಂದು ಚಿತೆಯ ಮೇಲಿದ್ದಾನೆ, ದ್ರೌಪದಿ ಮತ್ತೊಂದು, ಸೈರಂಧ್ರಿ ಮತ್ತೊಂದು ಚಿತೆ ಅಲ್ಲ, ಕೀಚಕನ ಇರುವ ಚಿತೆಯೊಳಗೇನೆ ಇಬ್ಬರನ್ನು ಸೇರಿಸಿ ಕಟ್ಟಿ ಎತ್ತಿಕೊಂಡು ಮೆರವಣಿಗೆ ಮಾಡ್ತಾ ಒಯ್ತಾ ಇರ್ತಾರೆ. ಸ್ಮಶಾನಾಭಿಮುಖಂ ನೀತಾ ಕರೇಣುರಿವರೋತಿ ಸಾ. ಆಗ ಕಣ್ಣೀರಿಡ್ತಾಳೆ ದ್ರೌಪದಿ, ಕಣ್ಣೀರಿಡ್ತಾ ಚೀರ್ತಾಳೆ. 105 ಜನ, ಸಾವಿರಾರು ಜನ ಟಮಟಿ ಬಾರಿಸ್ತಾ ಇದ್ದಾರೆ, ಚೀರ್ತಾ ಇದ್ದಾರೆ, ಒದರ್ತಾ ಇದ್ದಾರೆ, ಏನೇನೋ ಗದ್ದಲವಾಗ್ತಾ ಇದೆ. ಆ ಎಲ್ಲಾ ಗದ್ದಲದ ಮಧ್ಯದೊಳಗೂ ಕೂಡ ದ್ರೌಪದಿ ಚೀರ್ತಾಳೆ. ಜಯೋ ಜಯೇಶೋ ವಿಜಯೋ ಜಯತ್ಸೇನೋ ಜಯದ್ಬಲಃ ತೇ ಮೇ ವಾಚಂ ವಿಜಾನಂತು ಸೂತಪುತ್ರ ನಯಂತಿ ಮಾಂ. ಹೇ ಜಯ ಧರ್ಮರಾಜ, ಜಯೇಶ ಭೀಮಸೇನ, ವಿಜಯ ಅರ್ಜುನ, ಜಯತ್ಸೇನ ಜಯದ್ಬಲ ನಕುಲ ಸಹದೇವರೇ, ಈ ಕೀಚಕನ ತಮ್ಮಂದಿರು ನನ್ನನ್ನು ಎಳೆದುಕೊಂಡು ಹೋಯ್ತಾ ಇದ್ದಾರೆ. ಇಲ್ಲಿ ದುಂದುಬಿ ಘೋಷ, ತಮಟೆಗಳ ಘೋಷ, ಅದು ಇದು ಚೀರ್ತಾ ಇದ್ದಾರೆ, ಒದರ್ತಾ ಇದ್ದಾರೆ. ನನ್ನ ಧ್ವನಿ ಹೆಚ್ಚು ಕೇಳಿಸುವುದಿಲ್ಲ, ಚೀರ್ಲಿಕ್ಕಾಗುವುದಿಲ್ಲ, ಆದರೂ ನೀವು ಕೇಳಿಕೊಂಡು ಬಂದು ನನ್ನನ್ನು ರಕ್ಷಣೆಯನ್ನು ಮಾಡಬೇಕು. ತೇಮೇ ವಾಚಂ ವಿಜಾನಂತು ಸೂತಪುತ್ರ ನಯಂತಿ ಮಾಂ ಯೇಷಾಂ ವೀರ್ಯಮತುಲಂ ಶಕ್ರಸ್ಯೇವ ಬಲಂ ಯಥಾ. ಇವರೆಲ್ಲರೂ ಬಲಾಢ್ಯರಾಗಿದ್ದಾರೆ, ನನಗೆ ತಪ್ಪಿಸಿಕೊಂಡು ಬರ್ಲಿಕ್ಕೆ ಆಗ್ತಾ ಇಲ್ಲ, ದಯಮಾಡಿ ನನ್ನನ್ನು ರಕ್ಷಣೆಯನ್ನು ಮಾಡಬೇಕು ಅಂತ 5 ಜನ ಪತಿಯರನ್ನು ಕುರಿತು, ಧರ್ಮ, ಭೀಮ, ಅರ್ಜುನ, ನಕುಲ ಸಹದೇವರನ್ನು ಕುರಿತು ದ್ರೌಪದಿ ತಾನು ಚೀರ್ತಾಳೆ, ಆಕ್ರಂದನದಿಂದ ಕರೀತಾ ಇದ್ದಾಳೆ. ಆಗ ಅಡಿಗೆ ಮನೆಯಲ್ಲಿ ಮಲಗಿರುವ ಭೀಮನಿಗೆ ಅಷ್ಟೆಲ್ಲ ಗದ್ದಲದ ಮಧ್ಯದೊಳಗೂ ದ್ರೌಪದಿ ಚೀರಿದ್ದು ಕೇಳಿಸ್ತು. ಇದು ಮಾನಸಿಕವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಬಾಂಧವ್ಯ ಇದು. ಮನಸ್ಸಿನಿಂದ ನಾವು ಎಲ್ಲೇ ಏನೇ ಚಿಂತನೆ ಮಾಡಲಿ, ಆ ವ್ಯಕ್ತಿಗೆ ಆ ಮನಸ್ಸಿನ ಎಲ್ಲಾ ಭಾವನೆಗಳು ಅವನ ಮನಸ್ಸಿಗೆ ಗೊತ್ತಾಗತ್ತೆ. ಹೀಗಿರುವಾಗ ಮನೋಭಿಮಾನಿಗಳು ಭೀಮ ದ್ರೌಪದಿಯರು, ಅವ್ರಿಗೆ ಗೊತ್ತಾಗದೆ ಇರುತ್ತೇನ? ಆಗ ಭೀಮನಿಗೆ ಗೊತ್ತಾಯ್ತು. ಆಗ ಭೀಮ ಅಡಿಗೆ ಮನೆಯಿಂದಲೇನೆ ತಾನು ಜೋರಾಗಿ ಧ್ವನಿ ಮಾಡ್ತಾನೆ. ಏನಂತೆ? ಅಹಂ ಸೈರಂಧ್ರಿತೇ ವಾಚಃ ಶೃಣಾಮಿ ತವ ಭಾಷಿತಾಃ ತಸ್ಮಾತ್ತೇ ಸೂತಪುತ್ರೇಭ್ಯೋ ನ ಭಯಂ ಜಾತು ವಿದ್ಯತೆ. ಸೈರಂಧ್ರಿ, ನಿನ್ನ ಮಾತುಗಳು ನನಗೆ ಕೇಳಿಸಿದೆ, ನಾನು ಕೇಳಿಕೊಂಡಿದ್ದೇನೆ, ಆದ್ದರಿಂದಾಗಿ ಈ ಸೂತಪುತ್ರರಿಂದ ನಿನಗೆ ಯಾವ ಭಯವೂ ಇಲ್ಲ, ಏನು ಹೆದರ್ಲಿಕ್ಕೆ ಹೋಗ್ಬೇಡ ಅಂತ ಭೀಮಸೇನ ದೇವರು ಇಷ್ಟು ಜೋರಾಗಿ ಹೇಳಿದ್ದು ದ್ರೌಪದಿಗೆ ಕೇಳಿಸ್ತು. ದ್ರೌಪದಿ ನಿರುಮ್ಮಳಲಾಗಿಬಿಟ್ರು. ಈ 5 ಜನರಲ್ಲಿ ಒಬ್ಬರು ನನ್ನ ಮಾತನ್ನು ಕೇಳಿಕೊಂಡು ನನಗೆ ರಿಪ್ಲೈ ಮಾಡಿದ್ರು ಸಾಕು, ನಾನು ಸೇಫ್ ಅನ್ನೋದು ಅವಳಿಗೆ ಗೊತ್ತಿತ್ತು. ಯಾಕೆ ಧರ್ಮರಾಜನಿಗೆ ಗೊತ್ತಾದ್ರೂ ಭೀಮನಿಗೆ ಎಬ್ಬಿಸ್ತಾನೆ, ಅರ್ಜುನನಿಗೆ ಗೊತ್ತಾದ್ರೂ ಭೀಮನಿಗೆ ಮುಟ್ಟಿಸ್ತಾನೆ, ನಕುಲ ಸಹದೇವರಿಗೆ ಗೊತ್ತಾದ್ರೂ ಭೀಮನಿಗೆ ಸುದ್ದಿ ಮುಟ್ಟಿಸ್ತಾರೆ, ಭೀಮನನ್ನು ಕಳಿಸ್ತಾರೆ, ಭೀಮಾರ್ಜುನರು ಬಂದು ನನ್ನನ್ನು ಬದುಕಿಸ್ತಾರೆ, ನನ್ನನ್ನು ಉಳಿಸ್ತಾರೆ ಅನ್ನೋದು ದ್ರೌಪದಿ ಗಟ್ಟಿಯಾಗಿ ಭೀಮನಿಗೆ ಕೇಳಿಸ್ತು. ಭೀಮನೇ ಉತ್ತರ ಕೊಟ್ಬಿಟ್ಟ. ಆದ್ರಿಂದ 100ಕ್ಕೆ 100ರಷ್ಟು ಅವಳು ನಿರ್ಮಲಳಾಗಿ ಬಿಡ್ತಾಳೆ ದ್ರೌಪದಿ.
ಇದು ಭೀಮಸೇನ ದೇವರ ಅತ್ಯದ್ಭುತವಾಗಿರ್ತಕ್ಕಂತಹ ಬಲ ಎಂಬುದಾಗಿ ತಿಳಿಸಿಕೊಡ್ತಾರೆ. ತತಸ್ಸ ವ್ಯಾಯತಂ ಬದ್ಧ್ವ, ಭೀಮಸೇನ ದೇವರು ಎದ್ರಾಗಿಂದಾಗಿ ಎದ್ದು ಗಟ್ಟಿಯಾಗಿ ಪಂಜ ಉಟ್ಟುಕೊಳ್ತಾರೆ, ಮಾರಿಗೆ ಬಟ್ಟೆಯನ್ನು ಕಟ್ಟಿಕೊಳ್ಳುತ್ತಾರೆ. ವಸ್ತ್ರಂ ವಿಪರಿವೇಡ್ಯ ಚ ಅದ್ವಾರೇಣ, ಹಿಂದಿನ ದ್ವಾರದಿಂದಲೇನೆ ಹೋಗ್ತಾರೆ. ಹೋಗೋದಲ್ಲದೇನೆ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಕಂಪೌಂಡ್ಗಳು, ವಾಲ್, ಅವುಗಳನ್ನು ಹಾರ್ತಾರೆ, ಜಿಗಿತಾರೆ ಭೀಮಸೇನ ದೇವರು. 1 2 3 ಜಿಗಿದು ಸ್ಮಶಾನಕ್ಕೆ ಅಭಿಮುಖರಾಗಿ ಭೀಮಸೇನ ದೇವರು ಗರ್ಜನೆಯನ್ನು ಮಾಡ್ತಾ ಓಡ್ತಾ ಬರ್ತಾ ಇದ್ದಾರೆ. ಸಲಂಘಯಿತ್ವ ಪ್ರಾಕಾರಂ ನಿಸ್ಸೃತ್ಯ ಚ ಪುರೋಗಮಾತ್ ಜವೇನ ಉತ್ಪತ್ತಿತೋ. ಕ್ಷಣ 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 ಸಮಯ ವೇಸ್ಟ್ ಮಾಡಿಲ್ಲ. ತಾಳ ಮಾತ್ರ ಅಷ್ಟರೊಳಗೇನೆ ಅವರೆಲ್ಲರೂ ಒಂದು ಕಡೆಯಿಂದ ದ್ರೌಪದಿಯನ್ನು ಕೀಚಕನನ್ನು ಚಿತೆಯ ಮೇಲೆ ಇಟ್ಟುಕೊಂಡು ಕರೆದುಕೊಂಡು ಬರ್ತಾ ಇದ್ದಾರೆ. ಭೀಮಸೇನ ದೇವರು ಎದುರಿಗೆ ಬಂದವರೇನೆ ದೊಡ್ಡದಾಗಿರ್ತಕ್ಕಂಥ ಗಿಡ, ಆ ಗಿಡವನ್ನು ತೆಗೆದುಕೊಂಡು ಒಂದು ಬಾರಿ ಸುತ್ತಿದ್ರೆ ಎಲ್ಲರೂ ಚಲ್ಲಪಿಲ್ಲಿ, ಎಲ್ಲರೂ ಚೀರ್ತಾ ಇದ್ದಾರೆ, ಗಂಧರ್ವ ಬಂದ, ಗಂಧರ್ವ ಬಂದ ಅಂತ ಹೇಳಿ ದಿಕ್ಕಪಾಲಾಗಿ ಓಡ್ತಾ ಇದ್ದಾರೆ. ಸೈರಂಧ್ರಿ ಮುಚ್ಚತಾಂ ಶೀಘ್ರಂ ಭಯಂ ನೋ ಮಹದಾಗತಂ, ಈ ಗಂಧರ್ವನ ಎದುರಿಗೆ ನಮ್ಮ ನಿಲ್ಲಲಿಕ್ಕಾಗ್ತಾ ಇಲ್ಲ. ಆ ಭೀಮನ ಆಕ್ರೋಶ, ಭೀಮನ ಗರ್ಜನೆ, ಭೀಮಗರ್ಜನೆ, ಇದನ್ನು ನೋಡಿ ಎದೆ ಸೀಳಿ ಹೋಗಿದೆ, ಮಲಮೂತ್ರಗಳ ವಿಸರ್ಜನೆ ಮಾಡಿಕೊಂಡಿದ್ದಾರೆ. ಹೇಳ್ತಾ ಇದ್ದಾರೆ, ಬಿಟ್ಬಿಡ್ರೋ ಮಾರಾಯ ದ್ರೌಪದಿಯನ್ನು ಬಿಟ್ಬಿಡ್ರಿ ಅಂತ ಹೇಳಿ ಒದರ್ತಾ ಎಲ್ಲಿ ಬೇಕಲ್ಲಿ ಓಡ್ ಹೋಗ್ತಾ ಇದ್ದಾರೆ. ವಿಮುಚ್ಯ ದ್ರೌಪದೀಂ ತ್ರಸ್ತಾಃ ಪ್ರಾದ್ರವನ್ನಗರಂ ಪ್ರತಿ. ಅಷ್ಟರೊಳಗೇನೆ ದ್ರೌಪದಿಯ ಹತ್ತಿರದೊಳಗೆ ಯಾರಿದ್ರಲ್ಲ ಅವ್ರು ದ್ರೌಪದಿಯನ್ನು ಗಂಟುಗಳನ್ನು ಬಿಚ್ಚಿದ್ರು. ಬಿಚ್ಚಿ ಆ ಕೀಚಕಂದು ದ್ರೌಪದಿಯನ್ನು ಅಲ್ಲೇ ತೆಳಗಿಳಿಸಿ ಓಡಿ ಹೋಗ್ತಾ ಇದ್ದಾರೆ ಊರಿನ. 100 ಜನ ಏಕಕಾಲಕ್ಕೆ ಆಚೆ ಈಚೆ ಹರಿದುಕೊಂಡು ಓಡಿ ಹೋಗ್ತಾ ಇದ್ದಾರೆ. ಭೀಮಸೇನ ದೇವರು ಏನ್ ಮಾಡಬೇಕು ಅಂತಂದ್ರೆ, ಹೇಗೆ ಇವತ್ತಿನ ಆರ್ಟಿಫಿಷಿಯಲ್ ಆಗಿ ಅನೇಕ ನಾವು ನೋಡ್ತೇವೆ, ಅದು ಭೀಮಸೇನ ದೇವರು ಸ್ವಯಂ ಬಲ ಪ್ರಭಾವದಿಂದ ಅವನು ಏನು ಓಡ್ತಾ ಇದ್ದಲ್ಲ, ಅವನ ಎದುರಿಗೆ ಹೋಗಿ ಜಿಗಿತಾ ಇದ್ದಾರೆ ಭೀಮಸೇನ ದೇವರು. ಹೋಗಿ ಘನಘೋರವಾದ ಯುದ್ಧವಾಡ್ತಾ ಇದ್ದಾರೆ. ಅದ್ಭುತ ರೀತಿಯಿಂದ ಯುದ್ಧವಾಗ್ತಾ ಇದೆ. ಆ ಯುದ್ಧದೊಳಗೆ ಭೀಮಸೇನ ದೇವರು ಬಹಳ ಸಮಯ ವೇಸ್ಟ್ ಮಾಡಲಿಲ್ಲ, ಬಹಳ ಸಮಯ ವೇಸ್ಟ್ ಮಾಡಲಿಲ್ಲ. ಹೇಗೆ ಹೊಡೆದ್ರು ಅವರ 105 ಜನರನ್ನು ಒಬ್ಬ ಭೀಮಸೇನ ದೇವರು ಹೇಗೆ ಸಂಹಾರವನ್ನು ಮಾಡಿದ್ರು ಅಂದ್ರೆ, ಮಹಾಭಾರತ ಎಷ್ಟು ಸುಂದರವಾಗಿ ತಿಳಿಸಿಕೊಡ್ತಾರೆ. ಏಕೇನೈವ ಪ್ರಹಾರೇಣ ದಶ ಸಪ್ತ ಚ ವಿಂಶತಿಂ ಅಷ್ಟಾದಶ ಚ ಪಂಚಾಶ ಜಘಾನಸ ವೃಕೋದರಃ. ಒಂದು ಏಟು ಜೋರಾಗಿ ಹಾಕಿದರೆ ಮೊಟ್ಟ ಮೊದಲನೇ ಬಲಿ 10 ಜನ ಎದೆ ಒಡೆದು ಎದೆ ಕಾರಿಕೊಂಡು ಸತ್ತು ಬಿಡ್ತಾರೆ. ಇನ್ನೊಂದು ಏಟು, ಎರಡನೇ ಏಟು ಸಪ್ತ 7 ಜನ, ಮೂರನೆಯ ಏಟು ವಿಂಶತಿ 20 ಜನ, ನಾಲ್ಕನೇ ಏಟು ಅಷ್ಟಾದಶ 18 ಜನ, 20 18 38 10 48 7.
50, 55 ಜನರನ್ನು 4 ಏಟಿನೊಳಗೆ ಸಂಹಾರವನ್ನು ಮಾಡಿದರು. 10, ದಶ, ಸಪ್ತ, ವಿಂಶತಿ, ಅಷ್ಟಾದಶ, 4 ಏಟಿನೊಳಗೆ 55 ಜನರು ಸತ್ತು ಬಿದ್ದರು. ಇನ್ನು ಉಳಿದ 50 ಜನರನ್ನು ಭೀಮಸೇನ ದೇವರು ಒಂದೇ ಏಟಿಗೆ ಹಾಕಿ ಸಂಹಾರವನ್ನು ಮಾಡಿದರು. ಅಂದರೆ ಆ ಭೀಮಸೇನ ದೇವರ ಬಲ, ಅವರ ಪರಾಕ್ರಮ, ಅವರ ಶಕ್ತಿ ಎಂತ ಅದ್ಭುತವಾಗಿರುವಂತಹದ್ದು. 5 ಏಟಿನೊಳಗೇನೆ, 5 ಗುದ್ದಿನೊಳಗೇನೆ 105 ಜನ ಕೀಚಕರನ್ನು ಸಂಹಾರವನ್ನು ಮಾಡಿ ಹಾಕಿದ ಬಲಾಢ್ಯತಮರಾಗಿರ್ತಕ್ಕಂಥವರು ಭೀಮಸೇನ ದೇವರು. ಶತಂ ಪಂಚಾಧಿಕಂ ಭೀಮಃ ಪ್ರಾಹಿಣೋದ್ಯಮ ಸಾಧನಂ ಏನ್ ತನ್ನಿಹತ್ಯ ಮಹಾಬಾಹುರ್ ಭೀಮಸೇನೋ ಮಹಾಬಲಃ ಆಶ್ವಾಸಯತ್ತದಾ ಕೃಷ್ಣಾಂ ಪ್ರತಿಮುಚ್ಚ ಚ ಬಂಧನಾತ್. ಆಗ ಕೈಗೆಲ್ಲ ಹಗ್ಗಗಳನ್ನು ಕಟ್ಟಿರ್ತಾರೆ. ದ್ರೌಪದಿ ಹತ್ರ ಬಂದು ಹಗ್ಗಗಳನ್ನು ಬಿಚ್ಚುತ್ತಾರೆ. ಗಟ್ಟಿಯಾಗಿ ಆಲಿಂಗನವನ್ನು ಮಾಡಿಕೊಂಡು ಭೀಮಸೇನ ದೇವರು ಒಂದು ಅದ್ಭುತವಾದ ಮಾತನ್ನು ಹೇಳ್ತಾರೆ. ಪಾತಿವ್ರತ್ಯೇ ಸ್ಥಿತ ನಾರಿ ವ್ರತಂ ರಕ್ಷೇತ್ ಸದಾತ್ಮನಃ ಪುರಾ ಸ್ತ್ರೀ ದೇವರಾತಸ್ಯ ಪತಿಪ್ರೀತ ಶಿರೋಮಣಿ. ನೋಡು, ಪಾತಿವ್ರತ್ಯ ವ್ರತವನ್ನು ಯಾರು ಧಾರಣೆಯನ್ನು ಮಾಡಿದ್ದಾರೋ ಅವರಿಗೆ ಎಂದಿಗೂ ಭಯವಿಲ್ಲ. ಅವರನ್ನು ದೇವರು ಶತಾಯು ಗತಾಯ ತಾನು ರಕ್ಷಣೆಯನ್ನು ಮಾಡಿ ತೀರ್ತಾನೆ. ನಿನಗ್ಯಾಕೆ ಹೆದರಿಕೆ, ನಿನಗ್ಯಾಕೆ ಹೆದರಿಕೆ ಅಂತ ಹೇಳಿ ದ್ರೌಪದಿಯನ್ನು ಭೀಮಸೇನ ದೇವರು ಸಮಾಧಾನವನ್ನು ಮಾಡ್ತಾರೆ. ಸಮಾಧಾನವನ್ನು ಮಾಡಿ ಆಯಿತು ಅಂತ ಹೇಳಿ ಕಣ್ಣೀರು ಒರೆಸ್ತಾರೆ. ಇಬ್ಬರು ಸ್ನಾನವನ್ನು ಮಾಡ್ತಾರೆ. ದರಿದ್ರ ಹೊಲಸು ಸ್ನಾನವನ್ನು ಮಾಡಿ ಶುದ್ಧರಾಗಿ ಹೇಳ್ತಾರೆ, ನೀನು ಮನೆಗೆ ಹೊರಡು, ನಾನು ನನ್ನ ಅಡಿಗೆ ಮನೆಗೆ ಹೋಗ್ತೇನೆ ಅಂತ ಹೇಳಿ ಸೋಗಚ್ಚನ್ ನಗರಂ ಕೃಷ್ಣ ಭೀಮಸೇನ ಶ್ವಾಸಿತಾ ಸತಿ ಕೃತಕೃತ್ಯ ಸುದೇಷ್ಣಾಯ ಭವನಂ ಶುಭಲಕ್ಷಣ. ತಾನು ಹೋಗ್ತಾನೆ. ಭೀಮಸೇನೋ ಅವತೀರ್ಯಸ್ತು ಬಲವಾನ್ ಅರಿಮರ್ದನಃ ಸರ್ವಾಂಸ್ ಕೀಚಕಾಂಸ್ತತ್ರ ಹತ್ವಾ ಧರ್ಮಾತ್ಮಜಾನುಜಃ. ಆ ಭೀಮಸೇನ ದೇವರು ಎಲ್ಲಾ ಕೀಚಕರನ್ನು ಸಂಹಾರವನ್ನು ಮಾಡಿ ಅಲ್ಲಿಂದ ತಾನು ಮನೆಗೆ ಹೋದ. ತದೃಷ್ಟ ಮಹದಾಶ್ಚರ್ಯಂ ನರ ನಾರ್ಯಶ್ಚ ನಾಗರಾಹ ವಿಸ್ಮಯಂ ಪರಮಂ ಗತ್ವಾ ನೋಚುಕ್ಕಿಂಚನ ಭಾರತ. ಸುದ್ದಿ ಹರಡಿತು ಎಲ್ಲ ಕಡೆಗೆ, ಉಪಕೀಚಕರನ್ನು ಗಂಧರ್ವರು ಸಂಹಾರವನ್ನು ಮಾಡಿ ಹಾಕಿದ್ದಾರೆ ಅಂತ ಸುದ್ದಿ ಹರಡಿತು. ಯಾವಾಗ ಸುದ್ದಿ ಹರಡಿತೋ ಊರಿನ ಜನರಿಗೆಲ್ಲರಿಗೂ ಆಶ್ಚರ್ಯ. ಏನು ಒಂದು ರಾತ್ರಿಯೊಳಗೆ ಕೀಚಕ 105 ಜನ ಉಪಕೀಚಕರು ಸಂಹಾರವನ್ನು ಮಾಡಿದರು ಅಂತಂದ್ರೆ ಎಷ್ಟು ನಮ್ಮ ಮೇಲೆ ಅನುಗ್ರಹವನ್ನು ಮಾಡಿದ್ದಾರೆ ಅಂತ ಊರಿನ ಎಲ್ಲಾ ಸ್ತ್ರೀಯರಿಗೂ ಮನುಷ್ಯರಿಗೂ ಭಾರಿ ಹಿಗ್ಗೋ ಹಿಗ್ಗು. ಆದರೆ ವಿರಾಟ ರಾಜ ಸುಧೇಷ್ಣಿ ಎಲ್ಲಿ ತಪ್ಪು ತಿಳ್ಕೊಳ್ತಾರೋ ಎನ್ನೋ ಭಯದಿಂದ ಮಾತಾಡಲಿಲ್ಲ, ಗಪ್ಪಿದ್ರಂತೆ. ಕಿಂಚನ ನೋಚು, ಹೊರಗೆ ಮಾತನಾಡ್ತಾ ಇಲ್ಲ, ಒಳಗೆ ಮಾತ್ರ ಆನಂದವೋ ಆನಂದವಾಗ್ತಾ ಇದೆ. ಗಂಧರ್ವೇಣ ಹತಾರಾಜನ್ ಸೂತಪುತ್ರ ಪರಶತಂ ಯಥಾ ವಜ್ರೇಣ ದೀರ್ಣಂ ವೈ ಪರ್ವತಸ್ಯ ಮಹಚ್ಚಿರಃ. ಆಗ ಅನೇಕ ಜನರು ಹೋಗಿ ವಿರಾಟ್ ರಾಜನ ಮುಂದೆ ಹೇಳ್ತಾರೆ, ಗಂಧರ್ವರು ಬಂದು ಸಂಹಾರವನ್ನು ಮಾಡಿದರು, 105 ಜನರನ್ನು ಕೂಡ ಬಿಟ್ಟಿಲ್ಲ ಗಂಧರ್ವರು. ಹೇಗೆ ವಜ್ರಾಯುಧ ಪರ್ವತವನ್ನು ಸೀಳಿ ಹಾಕಿತಲ್ಲ, ಪರ್ವತದಂಥ ಬಲಾಢ್ಯರಾಗಿರ್ತಕ್ಕಂಥ ಕೀಚಕ ಉಪಕೀಚಕರನ್ನು ಆ ಗಂಧರ್ವರು ಒಬ್ಬರೇ ಸಂಹಾರವನ್ನು ಮಾಡಿದ್ದಾರೆ. ಸೈರಂಧ್ರಿ ಚಾಪಿ ಮುಕ್ತ ಸಾ ಪುನರಾಯಾತಿ ತೇ ಗೃಹಂ. ಅವಳು ರಾಜ ಬರೇ ಇಷ್ಟಲ್ಲ, ಸೈರಂಧ್ರಿ ಮುಕ್ತಳಾಗಿದ್ದಾಳೆ, ನಿನ್ನ ಮನೆಗೆ ಬರ್ತಾ ಇದ್ದಾಳೆ ಇನ್ನು ಸ್ವಲ್ಪ ಹೊತ್ತಿಗೆ. ಸುದ್ದಿ ಮುಟ್ಟಿಸಿದರೆ ಆ ವಿರಾಟ ರಾಜ ಆಗಿಂದಾಗಲೇ ಹೇಳ್ತಾನೆ, ಸರ್ವಾಂಗ ಸೌಷ್ಠವಯುತಾಂ ರೂಪಲಾವಣ್ಯಶಾಲಿನಾಂ ಪಶ್ಯತಾಂ ಅನಿಮಿಷೇಣ ಚಕ್ಷುಷಾಂ ವನಿತಾಂ ಶುಭಂ. ಎಲ್ಲ ಅಂಗಗಳಿಂದಲೂ ಸೌಷ್ಠವಳಾದ ರೂಪಲಾವಣ್ಯಗಳಿಂದ ಯುಕ್ತಳಾದ ದ್ರೌಪದಿಯನ್ನು ನೋಡಿದ ಕೂಡಲೇ ಎಲ್ಲರೂ ಮೋಹಿತರಾಗಿ ಆಗ್ತಾರೆ. ಇವತ್ತು ಕೀಚಕರಾಗಿದ್ದಾನೆ, ನಾಳೆ ಇನ್ನೊಬ್ಬರಾಗ್ಬೋದು, ನಾಳೆ ಮತ್ತೊಬ್ಬರಾಗ್ಬೋದು. ಎಲ್ಲರನ್ನೂ ಸಂಹಾರವನ್ನು ಮಾಡ್ತಾ ಹೋದ್ರೆ ನಮ್ಮ ರಾಜ್ಯದ ಅವಸ್ಥೆ ಏನು? ಈಗಿಂದೀಗಲೇ ಹೋಗಿ ಸುದೇಷ್ಣೆಗೆ ಸುದ್ದಿಯನ್ನು ಮುಟ್ಟಿಸಿ ಸೈರಂಧ್ರಿಯನ್ನು ಊರಿನಿಂದ ಹೊರಗೆ ಕಳಿಸಬೇಕು. ಯಾಕೆ? ವಿರಾಟ ರಾಜನಿಗೂ ಕೂಡ ಸೈರಂಧ್ರಿಯ ರೂಪದ ಮೇಲೆ ಮನಸ್ಸು ಹೋಗಿತ್ತು, ಮೊದಲಿಗೆ ಹೇಳಿಬಿಡ್ತಾರೆ ಮಹಾಭಾರತ. ಆದರೆ ಸುದೇಷ್ಣೆ ಬೇಡ, ಸರಿಯಾದದ್ದಲ್ಲ, ಅವಳನ್ನು ರಕ್ಷಣೆ ಮಾಡೋದು ಗಂಧರ್ವರು ಇದ್ದಾರೆ ಅಂತ ಹೇಳಿ ಕಂಟ್ರೋಲ್ ಮಾಡಿರ್ತಾಳೆ. ಆ ಹೆದರಿಕೆ ವಿರಾಟ್ ರಾಜನಿಗೂ ಹುಟ್ಟಿಕೊಂಡಿತ್ತು. ಈ ಗಂಧರ್ವರು ಬಂದ್ರೆ ಯಾರಿಗೇನ್ ಮಾಡಿ ಯಾರೋ ಮಾರಾಯ, ಬೇಡ, ಅವಳನ್ನು ಆದಷ್ಟು ಹೊರಗೆ ಕೊಟ್ಟು ಕಳಿಸಿ. ಏತಸ್ಮಿನ್ನೇವ ಸುದೇಷ್ಣಾಂ ಚಾಬ್ರುವದ್ರಾಜ ಮಹಿಷೀಂ. ಇಷ್ಟಾಗ್ತಾ ಇರುವಾಗಲೇನೆ ಮಜಾ ಏನಾಯಿತು ಅಂತಂದರೆ, ಅವಳು ಸ್ನಾನಾದಿಗಳನ್ನು ಮಾಡಿ ಸುದೇಷ್ಣೆಯ ಮನೆಗೆ ಬರ್ತಾ ಇದ್ದಾಳೆ. ಬರ್ತಾ ಇರುವಾಗ ನಹಿತಾಮುತ್ಸಹೇ ವಕ್ತುಂ ಸ್ವಯಂ ಗಂಧರ್ವ ರಕ್ಷಿತಂ ಸ್ತ್ರೀಯಾಸ್ತ್ವ ದೋಷಸ್ತಾಂ ವಕ್ತುಂ ಅತಸ್ತ್ವಾಂ ಪ್ರಬ್ರವೀಮ್ಯಹಂ. ಎಲ್ಲ ಜನರು ಮೊಟ್ಟ ಮೊದಲಿಗೆ ಅವಳನ್ನು ನೋಡಿ ಓಡಿ ಹೋಗ್ತಾ ಇದ್ದಾರೆ, ಪುರುಷರು ಸ್ತ್ರೀಯರು. ಬೇಡ ಮಾರಾಯ, ನೋಡಿ ನಮಗೇನಾದ್ರೂ ಮನಸ್ಸಿಗೆ ಏನಾದರೂ ವ್ಯತ್ಯಾಸವಾಯಿತು ಅಂತಂದ್ರೆ ಗಂಧರ್ವರು ಬಂದು ನಮ್ಮ ಸಮಾನ ಮಾಡಿದ್ರು, ಓಡಿ ಹೋಗ್ತಾ ಇದ್ದಾರೆ. ಅವಳು ಎದುರಿಗೆ ಬರ್ಲಿಕ್ಕೆ ಯಾರಿಗೂ ಧೈರ್ಯ ಸಾಲ್ತಾ ಇಲ್ಲ. ಅಂತಹ ಪ್ರಸಂಗದೊಳಗೆ ಸುದೇಷ್ಣೆ ಬರ್ತಾಳೆ. ಸುದೇಷ್ಣೆ ಬಂದು ಹೇಳ್ತಾಳೆ, ಅಥ ಮುಕ್ತಾಭಯಾತ್ ಕೃಷ್ಣ ಸೂತಪುತ್ರಾನ್ ನಿರಸ್ಯ ಚ ಮೋಕ್ಷಿತಾ ಭೀಮಸೇನೇನ ಜಗಾಮ ನಗರಂ ಪ್ರತಿ. ಆಗ ಸ್ಮಶಾನದಿಂದ ಸ್ನಾನವನ್ನು ಮಾಡಿ ಊರಿನೊಳಗೆ ಬರ್ತಾ ಇದ್ದಾಳೆ. ಊರಿನ ಜನರೆಲ್ಲ ದಿಕ್ಕಪಾಲಾಗಿ ಓಡಿ ಹೋಗ್ತಾ ಇದ್ದಾರೆ. ಸುದೇಷ್ಣೆಯ ಮನೆ ಒಬ್ಬಳೇ ಹೋಗ್ತಾ ಇದ್ದಾಳೆ. ಹೋಗ್ತಾ ಇರುವಾಗ ಅಡಿಗೆ ಮನೆ ಕಾಣಿಸ್ತು. ಅಲ್ಲಿ ಬಾಗಿಲದೊಳಗೆ ಭೀಮಸೇನ ದೇವರು ಹೀಗೆ ನಿಂತಿರ್ತಾರೆ. ಭೀಮಸೇನ ದೇವರು ನಿಂತಾಗ ಆಗ ಭೀಮ ತಥೋ ಮಹಾನಸದ್ವಾರೇ ಭೀಮಸೇನಮವಸ್ಥಿತಂ ದದರ್ಶ ರಾಜನ್ ಪಾಂಚಾಲೆ ಯಥಾ ಮತ್ತಂ ಮಹಾದ್ವಿಷಂ ಸೋಪಹಾಸಂ ತು ಶಕುನೈ ಸಂಜ್ಞಾಭಿರಿದಮಬ್ರವೀತ್.
ನಮೋ ಗಂಧರ್ವರಾಜಾಯ ಏನಾಸ್ಮಿ ಪರಿಮೋಕ್ಷಿತ. ಆಗ ಭೀಮಸೇನನ ಮುಖವನ್ನು ನೋಡ್ತಾ ಕೈ ಮುಗಿದು, ಹೇ ಗಂಧರ್ವರಾಜ, ನನ್ನನ್ನು ರಕ್ಷಣೆಯನ್ನು ಮಾಡಿದವು ಮಾರಾಯ, ನಿನಗೆ ಅನಂತ ಅನಂತ ನಮಸ್ಕಾರಗಳು. ಯೋಮಾಂ ರಕ್ಷತಿ ಸಂತ್ರಸ್ತಾಂ ಗಂಧರ್ವಾಯ ನಮೋಸ್ತುತೆ, ನನ್ನನ್ನು ರಕ್ಷಣೆಯನ್ನು ಮಾಡಿದ ಗಂಧರ್ವನಿಗೆ ನಮಸ್ಕಾರ ಅಂತ ಹೇಳಿದ. ಭೀಮ ಹೇಳ್ತಾನೆ, ಯೇ ಯಸ್ಯ ವಿಚರಂತೀಹ ಪುರುಷಾಃ ಪುರುಷ ವಶವರ್ತಿನಃ ತೇಷಾಂಚ ವಶಗಾ ನಿತ್ಯಂ ವಿಚರತ್ವಂ ಯಥೇಷ್ಟತಃ. ಏ ದ್ರೌಪದಿ, ಇನ್ನ ನೀನು ಹೆದರಬೇಕಾದ ಅವಶ್ಯಕತೆ ಇಲ್ಲ. ನಿನ್ನ ರಕ್ಷಣೆ ಮಾಡೋದಕ್ಕಾಗಿ 5 ಜನ ಗಂಧರ್ವರು ನಿನ್ನ ವಶರಾಗಿದ್ದಾರೆ ಅಂದ್ಮೇಲೆ ನೀನು ಹೇಗೆ ಬೇಕೋ ಹಾಗೆ ವಿಹಾರವನ್ನು ಮಾಡು ಅಂತ ಹೇಳಿ ಭೀಮಸೇನ ದೇವರು ಉತ್ತರ ಕೊಟ್ಟರು. ಅವರಿಬ್ಬರ ಪ್ರಶ್ನೆ, ಅವರಿಬ್ಬರ ಶ್ಲೋಕ, ಪ್ರಶ್ನೆ ಉತ್ತರ, ನಮಸ್ಕಾರ ಉತ್ತರ, ಇವುಗಳನ್ನು ನೋಡಿದ ಜನರಿಗೆ ಗಾಬರಿ ಆಗ್ತಾ ಇದ್ದಾರೆ, ಇದು ಏನ್ ನಡೀತಾ ಇದೆ? ತತಸ್ಥ ನರ್ತನಾಗಾರಾದ್ ವಿನಿಷ್ಕ್ರಮ್ಯ ಸಹಾರ್ಜುನ. ಆಗ ಮುಂದೆ ದ್ರೌಪದಿ ಹೋಗ್ತಾ ಇದ್ದ. ದ್ರೌಪದಿ ಹೋಗ್ತಾ ಇರುವಾಗ ಅರ್ಜುನ ಬಂದ. ಬೃಹನ್ನಲೆ ಬಂದು ಎಲ್ಲ ಕನ್ನಿಕೆಯರು ಬೃಹನ್ನಲೆಗೆ ಸುದ್ದಿ ಮುಟ್ಟಿಸಿದ್ರು. ಏನಂತೆ, ಇಲ್ಲ ಸೈರಂಧ್ರಿ ಇದ್ದಾಳ, ಸೈರಂಧ್ರಿ ಹೀಗಾಯ್ತು, ಆದ್ರಿಂದ ಉಪಕೀಚಕರು ಕೀಚಕರನ್ನ ಎಲ್ಲರನ್ನು ಸಂಹಾರವನ್ನು ಮಾಡಿದ್ದಾರೆ, ಅವ್ರು ಭಾರಿ ಬಲಾಢ್ಯರಿದ್ದಾರೆ ಅಂತ ಸುದ್ದಿ ಬೃಹನ್ನಲೆಗೆ ಮುಟ್ಟಿತ್ತು. ಆ ಬೃಹನ್ನಲೆ ಬಂದು ಹೇಳ್ತಾಳೆ, ಬೃಹನ್ನಲೋವಾಚ ಕಥಂ ಸೈರಂಧ್ರಿ ಮುಕ್ತಾಸಿ. ಬೃಹನ್ನಳೆ ಬಂದು ಏನು ಸಂಕೋಚವಿಲ್ಲ ಇಲ್ಲ, ಗಟ್ಟಿಯಾಗಿ ದ್ರೌಪದಿಯನ್ನು ಆಲಿಂಗನ ಮಾಡಿಕೊಂಡು ಕೇಳ್ತಾಳೆ, ಕಥಂ ಸೈರಂಧ್ರಿ ಮುಕ್ತಾಸಿ, ಆ ಪಾಪಿಷ್ಠನಾದ ಕೀಚಕನಿಂದ ಹೇಗೆ ಮುಕ್ತಳಾಗಿ ಬಂದಿಯೋ? 105 ಜನ ಉಪಕೀಚಕರನ್ನು ಕೊಂದು ಹಾಕಿಬಿಟ್ಟಿದ್ಯಾ, ಭಲೆ ಬೇಷ್, ಭಾರಿ ಆಯ್ತಲ್ಲ ಅಂತ ಹೇಳಿ, ಏನಾಯ್ತು ಕಥೆ ಎಲ್ಲ ವಿಸ್ತಾರವಾಗಿ ಹೇಳು ಅಂತ ಹೇಳಿ ಕ್ಯೂರಿಯಾಸಿಟಿಯಿಂದ ಅರ್ಜುನ ಕೇಳ್ತಾನೆ. ಕೇಳಿದರೆ ದ್ರೌಪದಿ ಹೇಳ್ತಾಳೆ, ಸೈರಂಧ್ರಿ ಹೇಳ್ತಾಳೆ, ಏನ ಬೃಹನ್ನಲೇ ಕಿನ್ನು ತವ ಸೈರಂಧ್ರ ಕಾರ್ಯ ಮಧ್ಯ ವೈ ಯಾಂ ತ್ವಂ ರಂಸಸಿ ಕಲ್ಯಾಣಿ ಸದಾ ಕನ್ಯಾಪುರೇ ಸುಖಂ. ಸುಖವಾಗಿ ಕನ್ನಿಕೆಯರಿರುವ ಹೆಣ್ಣು ಮಕ್ಕಳ ಮಧ್ಯದೊಳಗೆ ಸುಖವಾಗಿ ಇದ್ದೀಯಾ, ನನಗೇನೋ ಕಥೆ ಕೇಳ್ತೀಯ ನೀನು, ನನಗೇನು ಕಥೆ ಕೇಳ್ತೀಯ ನೀನು, ನನ್ನ ದುಃಖ ಏನು ನಿನಗೆ ಗೊತ್ತಾ? ಕೀಚಕ ನನ್ನನ್ನು ಮುಟ್ಟುತ್ತಾನೇನು, ಕೀಚಕ ಕಾಲಿನಿಂದ ಒದಿತಾನೇನು, ಕೀಚಕ ಕೂದಲು ಹಿಡಿತಾನೇನು, ಉಪಕೀಚಕರು ನನ್ನನ್ನು ಚಿತೆ ಮೇಲೆ ಏರಿಸ್ತಾರೇನು, ಕೀಚಕನ ಜೊತೆಗೆ ಕಟ್ಟಿ ಹಾಕ್ತಾರೇನು, ಒಂದೋ ಒಂದ ದುಃಖ, ಎರಡು ದುಃಖನ ನಿನಗೇನು ಗೊತ್ತು? ಹೆಣ್ಣಿನ ಮನೆಯೊಳಗೆ ಹೆಣ್ಣುಗಳ ಜೊತೆಗೆ ಆಟವಾಡ್ತಾ ಕುಳಿತುಕೊಂಡಿದ್ದೀಯ ನೀನು ಅಂತ ಹೇಳಿ ತನ್ನದೆಲ್ಲ ಸಿಟ್ಟು ಆ ಬೃಹನ್ನಲೆ ಅರ್ಜುನನ ಮೇಲೆ ಹಾಕಿ ತನ್ನ ದುಃಖ ತೋಡಿಕೊಳ್ತಾಳೆ. ಗಂಧರ್ವಿ ತೇನ ಮಾಂ ದುಃಖಿತಾಮೇವಂ, ಅಷ್ಟು ದುಃಖಿತಳಾದ ನನ್ನನ್ನು ಪೃಚ್ಛಸಿ ಪ್ರಹಸಂತ್ಯಪಿ, ನಗನಗತಾ ಕೇಳ್ತಿಯಲ್ಲ ಕಥೆ ಏನಾಯ್ತು ಎಲ್ಲ ವಿಸ್ತಾರವಾಗಿ ಹೇಳು ಅಂತ ಹೇಳಿ ನಾಚಿಕೆ ಆಗೋದಿಲ್ವ ಅಂತ ಚೆನ್ನಾಗಿ ಬೈತಾಳೆ. ಆಗ ಬೃಹನ್ನಲ ಹೇಳ್ತಾಳೆ, ನನ್ನ ದುಃಖ ನಿನಗೇನೇ ಗೊತ್ತು, ಎಲ್ಲರೂ ದುಃಖದೊಳಗೆ ಇದ್ದೇವೆ, ಸಮಾನ ದುಃಖ ಪ್ರಾಪ್ತರಾಗಿದ್ದೇವೆ ನಾವೆಲ್ಲರೂ. ಏನು ಸ್ತ್ರೀಯರ ಮಧ್ಯದೊಳಗೆ ನಾನಿದ್ದೇನೆ ಅಂದ ಮಾತ್ರಕ್ಕೆ ಸುಖವಾಗಿಲ್ಲ. ತ್ರಿಲೋಕ ವೀರ ಗಾಂಡೀವ ಧನುರ್ಧಾರಿ ಬಲಾಢ್ಯ ಪರಾಕ್ರಮಿಯಾಗಿ ಸೀರೆ ಉಟ್ಟುಕೊಂಡು ಹೆಣ್ಣು ಮಕ್ಕಳ ಮಧ್ಯದೊಳಗೆ ಇರಬೇಕು ಅಂತಂದ್ರೆ ಅದಕ್ಕೂ ದುಃಖ ಇನ್ಯಾವುದಿದೆ ಹೇಳು?
ದುಃಖವನ್ನು ಮರ್ತು ನಾವು ಇರಬೇಕಲ್ಲ, ಇರಬೇಕಾದ ಅವಶ್ಯಕತೆ ಅಲ್ವಾ? ತ್ವತ್ತ ಕೃಚ್ಛ್ರತರಂ ವಾಸಂ ವಸಯೇ ಮಹಾಂಗನೆ ಕ್ಲಿಶ್ಯಂತಾಂ ತ್ವಯಿ ಶುಶ್ರೋಣಿ ಕೋನ ದುಃಖಂ ನ ಚಿಂತೆಯೇತ್. ನಮ್ಮೆಲ್ಲರಿಗಿಂತಲೂ ಬಲಾಢ್ಯವಾದ ಘೋರವಾದ ದುಃಖವನ್ನು ನೀನು ಅನುಭವಿಸ್ತಾ ಇದ್ದೀಯ. ನಿನ್ನ ದುಃಖವನ್ನು ನೋಡಿ ನಾವು ನೋಡಿ ಸುಖವಾಗಿರ್ಲಿಕ್ಕೆ ಸಾಧ್ಯವಾ? ಕಿನ್ನೋಕ್ತಂ, ಏನು ಹೇಳಿ, ಅನಂತವಾಗಿ ನನಗೆ ದುಃಖವಾಗ್ತಾ ಇದೆ. ಎಂಥ ಧರ್ಮರಾಜ, ಭೀಮ, ನಕುಲ, ಸಹದೇವರು, ನೀನು ಇಷ್ಟೆಲ್ಲ ದುಃಖವನ್ನು ಅನುಭವಿಸ್ತಾ ಇರುವಾಗ ಸುಖವಾಗಿರ್ಲಿಕ್ಕೆ ಸಾಧ್ಯವೇನೆ ಅಂತ ಹೇಳಿ ಅರ್ಜುನ ತಾನು ಮಾತನಾಡ್ತಾನೆ. ತತಸ್ಸಹೈವ ಕನ್ಯಾಭಿ ದ್ರೌಪದಿ ರಾಜವೇಶ್ಮ ತತ. ಅಲ್ಲಿಂದ ಆ ಎಲ್ಲ ಹೆಣ್ಣು ಮಕ್ಕಳಿಂದ ಸಹಿತಳಾಗಿಯೇನೆ ದ್ರೌಪದಿ ತಾನು ರಾಜನ ಮನೆಗೆ ಹೋಗ್ತಾಳೆ. ಸೈರಂಧ್ರಿ ಗಮ್ಯತಾಂ, ಆ ಸುದೇಷ್ಣೆ ಬರ್ತಾಳೆ. ಎದುರಿಗೆ ಬಂದ ಸುದೇಷ್ಣೆ ಬೇರೆ ಯಾವ ಮಾತುಗಳನ್ನು, ಕೀಚಕ ತಮ್ಮಂದಿರು 106 ಜನರನ್ನು ಏಕಕಾಲಕ್ಕೆ ಕಳೆದುಕೊಂಡ ಆ ಸುದೇಷ್ಣೆಯ ಅವಸ್ಥೆ ಏನಾಗಿರಬೇಕು? ಸುದೇಷ್ಣೆ ಬಂದವಳೆ ಹೇಳ್ತಾಳೆ, ಸೈರಂಧ್ರಿ ಗಮ್ಯತಾಂ, ಸೈರಂಧ್ರಿ ಈಗಿಂದ ಈಗಲೇ ನೀನು ಹೊರಡು, ನೀನು ಎಲ್ಲಿ ಹೋಗ್ತೀಯೋ ಹೋಗು, ನಿನ್ನ ನೋಡಿ ರಾಜ ಹೆದರಿದಾನೆ, ಇಡೀ ರಾಜ್ಯ ಹಾಳಾಗಿ ಹೋಗುತ್ತೆ, ಸಾಧ್ಯನೇ ಇಲ್ಲ, ನೀನು ಇರೋದು ಬೇಡ, ಇಲ್ಲಿಂದ ಹೊರಟು ಬಿಡು ಅಂತ ಹೇಳಿದಾಗ ಸುದೇಷ್ಣಾಯ ವಚ ಶ್ರುತ್ವ ಸೈರಂಧ್ರಿ ಚೇದಮಬ್ರವೀತ್. ಆಗ ಸೈರಂಧ್ರಿ ಒಂದು ಮಾತನ್ನು ಹೇಳ್ತಾಳೆ, ತ್ರಯೋದಶಾಹ ಮಾತ್ರಂ ತು ರಾಜ ಕ್ಷಮ್ಯತು ಭಾಮಿನಿ. ಅಮ್ಮ ರಾಜ, ನೀನು ಇಬ್ಬರೂ ಕ್ಷಮೆ ಮಾಡಿ 13 ದಿನಗಳವರೆಗೆ ನನ್ನನ್ನು ಸಾಕ್ರಿ ಸಾಕು. ಮುಂದೆ 13 ದಿನಗಳ ನನ್ನನ್ನು ಪ್ರೀತಿಯಿಂದ ಏನು ತೊಂದರೆ ಆಗದಿರುವ ಹಾಗೆ ನೋಡಿಕೊಂಡು ಸಾಕಿ ಸಲುಹಿದ್ರಿ ಅಂತಾದರೆ ಈ ಗಂಧರ್ವರೇ 5 ಜನರು ಸೇರಿ ನಿಮಗೆ ದಿವ್ಯವಾದ ಅನುಗ್ರಹವನ್ನು ಮಾಡ್ತಾರೆ. ಇಡೀ ಜೀವನ ನಮ್ಮನ್ನು ನೀವು ನೆನೆಸ್ತೀರ, ಆ ಭರವಸೆ ನಾನು ಕೊಡ್ತೇನೆ. ಭರಸ್ವ ತದಹರ್ಮಾತ್ರಂ ತ್ವತ್ತೆ ಶ್ರೇಯೋ ಭವಿಷ್ಯತಿ. ಆ 13 ದಿನಗಳನ್ನು ನೀನು ನನ್ನನ್ನು ರಕ್ಷಣೆಯನ್ನು ಮಾಡಿದೆ ಅಂತಾದರೆ ನಿನಗೆ ಬಹಳ ಶ್ರೇಯಸ್ಸಾಗತ್ತೆ, ಪರಮ ಮಂಗಲವಾಗತ್ತೆ. 5 ಜನ ಗಂಧರ್ವರು ನಿನಗೆ ಅದ್ಭುತ ರೀತಿಯಿಂದ ಮಂಗಳವನ್ನು ಮಾಡ್ತಾರೆ ಅಂತ ಇಷ್ಟು ಹೇಳಿದಾಗ ಉವಾಚ ದ್ರೌಪದಿ ಮಾರ್ತಾ ಭ್ರಾತೃರ್ವ್ಯಸನ ಕರ್ಷಿತ. ಒಂದು ಕಡೆಗೆ ಅಣ್ಣ ಹೋಗಿದ್ದಾನೆ, ಇನ್ನೊಂದು ಕಡೆಗೆ ಶರಣಾಗತಳಾಗಿ ದ್ರೌಪದಿ ಕಾಲಿಗೆ ಬಿದ್ದಿದ್ದಾಳೆ, ನನ್ನನ್ನು ರಕ್ಷಣೆ ಮಾಡಿಕೆ ನನಗೆ ಮಂಗಳವಾಗತ್ತೆ ಅಂತ ಬೇಡಿಕೊಳ್ತಾ ಇದ್ದಾಳೆ. ಏನ್ ಮಾಡಬೇಕು ಗೊತ್ತೇ ಆಗ್ತಾ ಇಲ್ಲ. ಆಗ ಹೇಳ್ತಾಳೆ, ವಸಭದ್ರೆ ಯಥೇಷ್ಟತ್ವಂ, ಏನ್ ಹೇಳಮ್ಮ ನಾನು, ಇರು ನೀನು ಇಲ್ಲೇ ಇರು, ಆದರೆ ಒಂದು ಮಾತು ಬೇಡಿಕೊಳ್ತೇನೆ, ನನ್ನ ಗಂಡನಿಗಾಗಲಿ ನನಗಾಗಲಿ ನನ್ನ ಮಕ್ಕಳಿಗಾಗಲಿ ಏನು ತೊಂದರೆ ಆಗದಿರುವ ಹಾಗೆ ನೀನು ನೋಡಿಕೋ ಸಾಕು. ತ್ರಾಯಸ್ವ ಮಮ ಭರ್ತಾರಂ ಪುತ್ರಾಂಶ್ಚೈವ ವಿಶೇಷತಃ ಇತ್ಯುಕ್ತ್ವ ರಾಜಶಾರ್ದೂಲ ರಾಜ್ಞೆ ಸರ್ವಂ ನಿವೇದಯತ. ಇಷ್ಟಲ್ಲದೇನೆ ಸ್ವಯಂ ತಾನು ಸುದೇಷ್ಣೆ ವಿರಾಟ್ ರಾಜನಿಗೆ ಸುದ್ದಿ ಮುಟ್ಟಿಸ್ತಾಳೆ. ಇನ್ನು 13 ದಿನಗಳವರೆಗೆ ಅವಳಿರ್ತಾಳೆ, ಅವಳನ್ನು ನೋಡಿಕೊಳ್ಳೋಣ ಸಾಕು, ಅದಾದ್ಮೇಲೆ ಹೊರಡ್ತಾಳೆ ಅಂತ ಇಷ್ಟು ಹೇಳಿದಾಗ ಇಷ್ಟು ಹೇಳಿದಾಗ ರಾಜನು ಕೂಡ ಒಪ್ಪಿಕೊಳ್ತಾನೆ. ಕೃತಕೃತ್ಯ ನಿವಾಸಯೇ. ಆಗ ದ್ರೌಪದಿ ಕೃತಕೃತ್ಯಳಾಗಿ 13 ದಿನಗಳವರೆಗೆ ನಿಶ್ಚಿಂತಳಾಗಿ ವಾಸ ಮಾಡಬೇಕು ಅಂತ ನಿಶ್ಚಯವನ್ನು ಮಾಡಿಕೊಳ್ತಾಳೆ. ಹೀಗೆ ಭೀಮಸೇನ ದೇವರು ಅಪ್ರತಿಮವಾದ ಬಲ ಶಕ್ತಿಗಳನ್ನು ತೋರಿಸಿ ತಾವು ಯಾರು ಎನ್ನುವುದು ಹೊರಗಿನ ಜನರಿಗೆ ಗೊತ್ತಾಗದಿರುವ ಹಾಗೆ ನೋಡಿಕೊಂಡು ಬಲಾಢ್ಯತಮನಾಗಿರ್ತಕ್ಕಂಥ ಕೀಚಕ, ಬಲಾಢ್ಯರಾಗಿರ್ತಕ್ಕಂತಹ ಉಪಕೀಚಕರನ್ನು ಸಂಹಾರವನ್ನು ಮಾಡಿ ಧರ್ಮವನ್ನು ಆಚರಣೆಯನ್ನು ಮಾಡುವ ಧಾರ್ಮಿಕರನ್ನು ರಕ್ಷಣೆಯನ್ನು ಮಾಡಿದ ಭೀಮಸೇನ ದೇವರ ಈ ಅಭೂತಪೂರ್ವವಾದ ಅತ್ಯದ್ಭುತವಾದ ಕಥೆ, ಈ ಗುಣ, ಈ ಕಾರ್ಯವನ್ನು ಚೆನ್ನಾಗಿ ಚಿಂತನೆ ಮಾಡುವುದರಿಂದ ನಮಗೆ ಆಗುವ ಅನಿಷ್ಟಗಳೆಲ್ಲ ದೂರವಾಗಿ ಇಷ್ಟಾರ್ಥಗಳು ಈಡೇರುತ್ತೆ, ನಮ್ಮ ವಿಘ್ನಗಳು ದೂರ ಆಗತ್ತೆ. ಕೀಚಕರು ಉಪಕೀಚಕರಂತ ಹತ್ತಿರದವರು ಇರುವವರು ಎಲ್ಲರೂ ಕೂಡ ದೂರ ಹೋಗ್ತಾರೆ, ಸಕಲ ಸನ್ಮಂಗಳಗಳು ಕೂಡ ಬೇಗನೆ ಆಗತ್ತೆ ಎಂಬುದಾಗಿ ತಿಳಿಸಿಕೊಡ್ತಾ ಇಲ್ಲಿಗೆ ಕೀಚಕ ವಧ ಪರ್ವವನ್ನು ಮುಕ್ತಾಯವನ್ನು ಮಾಡ್ತಾರೆ. ಮುಂದೆ ಗೋಗ್ರಹಣ ಪರ್ವ, ಅದೊಂದು ಅದ್ಭುತವಾದ ಕಥೆ, ನಾಳೆಯಿಂದ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸರತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುಂ ನಮಃ. ಶ್ರೀಕೃಷ್ಣ.